ಮಂಚಿಯಲ್ಲಿ ಮಾಮಿದೊಂದು ಫ್ರೆಂಡ್ ಇದ್ದಾರೆ, ಲತಾಕ್ಕ ಅಂತ. ಸೊ ಅವರು ಈ ಜೀಗುಜೆಯನ್ನು ಬಾಳೆಗೊನೆ ಎಲ್ಲ ಮೊನ್ನೆ ಕೊಟ್ಟು ಕಳಿಸಿದ್ರು. ಸೊ ಹಾಗೆ ಇವತ್ತು ಅದರದ್ದು ಒಂದು ಬೆಂದಿ ಮಾಡಲಿಕ್ಕಿದ್ದಾರೆ ಮಾಮಿ.
ಇನ್ನೊಂದು ಐದು ವರ್ಷಕ್ಕೆ ನೀನು ಡಿಪಾಸಿಟ್ ಇಡು, ಹತ್ತು ವರ್ಷ ಆಗ್ತದಲ್ಲ, ಆಮೇಲೆ ತೆಗೆದು ಬಂಗಾರ ಮಾಡು, ಒಂದು ಕಾಣ್ತದೆ.
ಹಾಂ ಹಾಂ ಹಾಂ.
ಸೀದಾಗೇನು ಕಾಫಿ ಕಮ್ಮಿ ಇತ್ತು ಬಾಕಿ ಗಾಡಿ ಇಡ್ಲಿಕ್ಕೆ.
ಮಾಮಿ ಇಲ್ಲಿ ನಾಯಿಗೆ ಊಟ ರೆಡಿ ಮಾಡ್ತಾ ಇದ್ದಾರೆ. ಹಾಗೆಯೇ ಇವತ್ತು ಸ್ಪೆಷಲ್ ತಿಂಡಿ ನೋಡಿ, ವಡೆ. ಇದು ದಹಿ vada. Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರ ಅಂದ್ಕೊಳ್ತೇನೆ. ಸೊ ಇವತ್ತೊಂದು ನಾನು ಸಣ್ಣ ವ್ಲಾಗನ್ನು ಮಾಡಿ ಹಾಕೊಂಡಿದ್ದೇನೆ. ನಾನು ಬೆಳಿಗ್ಗೆ ಎದ್ದು ಮನೆಯಲ್ಲಿ ಸ್ವಲ್ಪ ಕೆಲಸ ಮಾಡಿ ಶಾಲೆಗೆ ಹೊರಟಿದ್ದೇನೆ. ಸೊ ನನ್ನನ್ನು ಡ್ರಾಪ್ ಮಾಡಲಿಕ್ಕೆ Gundu ಕೂಡ ಬರ್ತಾ ಇದ್ದಾರೆ ನೋಡಿ. ಸೊ ಕದ್ರಿ ತನಕ ಡ್ರಾಪ್ ಮಾಡ್ತಾರೆ, ಅಲ್ಲಿಂದ ನಾನು ಮತ್ತೆ ಪ್ರೈವೇಟ್ ಬಸ್ಸಲ್ಲಿ ಮೂಡಬಿದ್ರೆಗೆ ಹೋಗ್ತೇನೆ. ಅದನ್ನೆಲ್ಲ ಬಿಚ್ಚಿದಾರಲ್ವ? ನಾನು ಯಾವಾಗಲೂ ಸ್ಕೂಲಿಗೆ ಹೋಗಬೇಕಾದ್ರೆ ಪ್ರೈವೇಟ್ ಬಸ್ಸಲ್ಲೇ ಹೋಗ್ತೇನೆ. ಆದರೆ ಈವ್ನಿಂಗ್ ವಾಪಸ್ ಮತ್ತೆ ಮನೆಗೆ ಬರಬೇಕಾದ್ರೆ ಗೌರ್ಮೆಂಟ್ ಬಸ್ಸಲ್ಲೇ ಬರ್ತೇನೆ. ಈವ್ನಿಂಗ್ ನಮಗೊಂದು ಫ್ರೀ ಬಸ್ ಸಿಗ್ತದೆ, ಅದೇ ಒಂದು ಖುಷಿ.
ನಮ್ಮ ಮನೆ ಹತ್ತಿರ ಮೇಲೆ ಒಂದು ಸಣ್ಣ ಹುಣಸೆ ಹುಳಿದು ಪ್ಲ್ಯಾಂಟ್ ಉಂಟು, ತುಂಬ ದೊಡ್ಡದಾಗಲಿಲ್ಲ, ಚಿಕ್ಕದು. ಸೊ ಅದರಲ್ಲಿ ಹುಣಸೆ ಹುಳಿ ಇತ್ತು ನೋಡಿ, ಕಿತ್ಕೊಂಡು ಬಂದಿದ್ದೇನೆ ಬರುವಾಗ. ಐಮಿಲಿ ಓ ಕೈಸ ಪುಚ್ಚ ಮುರ್ರ್
ಬ್ಯಾಂಕ್ ಆಫ್ ಬರೋಡಾ ಚಲೋ.
ಕಿತ್ತಲೆ ಕೈಶ ಕೈಶ
ಈ ಕರ್ನಾಟಕದಲ್ಲಿ
ಮುರ್ರ್ ಕಾಯ್ತಣ್ಣ ಗೊಲ್ಲು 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 ಕೈಚ ಗೊಲ್ಲು ಗೊಲ್ಲು ಕೊನ್ಯೋ ಕೊನ್ಯೋ ಕೈಶ ಕೈಶ ಕೈಚ ಕೈಶ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕೈಶ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕೈಶ ಕೈಚ ಬೆಳ್ಳುಳ್ಳಿ ತುಜ ಮಾಜ ಮಾಜ ಅಬ್ಬ ಮುರ್ರ್ ಒಬ್ಬ ಒಬ್ಬ ಪಡ್ತಾ ಪಡ್ತಾ ದೊಂಗಿಗಟ್ಟು ಪದ್ಲು. ಇವರು ಇವರ ಮಗುವಿನ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ದಾರೆ ನೋಡಿ.
ಹೊರಡ್ದಲ್ಲ ನೀ ತೊಂದರೆ ಬಾರಿ ಚೊಕ್ಕಡ್ದಲ್ಲ ತೆಲೆ ಅನುಭವ ಹೊಸ. ಮಾತೆ ಮಾತೆ ಕಾಂತಾಯೇ ಅನ್ನಲೆ.
ಇಲ್ಲಿ ನಾನು ಸಂಜೆಯ ತಿಂಡಿಗೆ ಕನ್ನ ಚಾವನ್ನು ಪ್ರಿಪೇರ್ ಮಾಡ್ತಾ ಇದ್ದೇನೆ. ಆಲ್ಮೋಸ್ಟ್ ಇದು ಕುದಿ ಬಂದಾಯಿತು. ನಾನಿಲ್ಲಿ ಸಂಜೆಯ ತಿಂಡಿಗೆ ಕನ್ನ ಚಾವನ್ನು ಪ್ರಿಪೇರ್ ಮಾಡಿದ್ದೀನಿ. ಸೊ ಹಾಗೆ ಮ್ಯಾಗಿ ಮ್ಯಾಗಿ ಹೆಲ್ತಿಗೆ ಒಳ್ಳೆಯದಲ್ಲ ಗೊತ್ತುಂಟು, ಆದರೆ ತಿಂಗಳಿಗೊಂದು ಸಲ ಎರಡು ತಿಂಗಳಿಗೆ ಒಂದು ಸಲ ತಿನ್ನೋದು ಯಾವತ್ತಾದರೂ. ಸೊ ಈಗ ನಾನೊಬ್ಬಳೇ ಅಲ್ಲ, ನನ್ನೊಟ್ಟಿಗೆ ಮಾಮಿ ಸಹ ಒಂದು ಇರ್ತಾರೆ ಮ್ಯಾಗಿ ಪಾರ್ಟ್ನರ್.
ಇದೊಂದು ಹಣ್ಣು ಸಹ ಹೌದು, ತರಕಾರಿ ಸಹ ಹೌದು. ಇದನ್ನು ಇಂಗ್ಲೀಷಲ್ಲಿ ಬ್ರೆಡ್ ಫ್ರೂಟ್ ಹೇಳ್ತಾರೆ, ಕನ್ನಡದಲ್ಲಿ ದಿವಿ ಹಲಸು, ನಮ್ಮ ಭಾಷೆಯಲ್ಲಿ ಜೀಗುಜ್ಜೆ. ಇನ್ನು ತುಳುವಲ್ಲಿ ಹೇಳೋದಾದರೆ ಜೀಗುಜ್ಜೆ ಅಂತಲೇ ಕರೀತಾರೆ. ಸೊ ಇದು ತುಂಬಾ ಚೆನ್ನಾಗಿರ್ತದೆ. ಹಲಸಿನಕಾಯಿಯ ಪ್ರಭೇದಕ್ಕೆ ಸೇರಿದಂತಹ ಒಂದು ಫ್ರೂಟ್. ಸೊ ಇವತ್ತು ಇದರದ್ದು ಮಾಮಿ ಬೆಂದಿಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಹೇಗೆ ಮಾಡೋದು ಅಂತ ನಾನು ಹೇಳಿಕೊಡ್ತೇನೆ. ಹಾಗೆ ಈ ಫ್ರೂಟನ್ನು ಮೊನ್ನೆ ಮಂಚಿಯಿಂದ ಬರಬೇಕಾದ್ರೆ ಮಾಮಿ ತಗೊಂಡು ಬಂದದ್ದು. ಮಂಚಿಯಲ್ಲಿ ಅವರದ್ದೊಬ್ಬರು ಫ್ರೆಂಡ್ ಇದ್ದಾರೆ, ಲತಾ ಅಂತ. ಸೊ ಅವರು ಕೊಟ್ಟಿದ್ದಾರೆ. ಬೆಂದಿ ಮಾಡಲಿಕ್ಕೆ ಇಲ್ಲಿ ಮಾಮಿ ನೀರನ್ನು ಇಟ್ಟಿದ್ದರು. ನೀರಿಗೆ ಸ್ವಲ್ಪ ಜೀರಿಗೆ, ಒಂದು ಕಾಲು ಸ್ಪೂನಷ್ಟು ಮೆಂತೆ, ಒಂದು ಮೂರು ಸ್ಪೂನಷ್ಟು ಕೊತ್ತಂಬರಿ, ಹಾಗೆ ಒಂದು ಹತ್ತರಿಂದ ಹದಿನೈದು ಬ್ಯಾಡಗಿ ಮೆಣಸನ್ನು ಬೇಯಲಿಕ್ಕೆ ಇಟ್ಟಿದ್ದಾರೆ. ಆಮೇಲೆ ಇದರ ಜೊತೆಯಲ್ಲಿ ಗ್ರೈಂಡ್ ಮಾಡುವಾಗ ಒಂದು ಸಾಧಾರಣ ಇಷ್ಟು ಹುಣಸೆ ಹುಳಿಯನ್ನು ಹಾಕಿ ಗ್ರೈಂಡ್ ಮಾಡಿಕೊಳ್ಬೇಕು. ಸೊ ಗ್ರೈಂಡ್ ಮಾಡಿದ ನಂತರ ಅದನ್ನು ಮಿಕ್ಸ್ ಮಾಡ್ತಾರೆ. ಜೀಗುಜ್ಜೆ ಒಳಗೆ ಈ ಥರ ಇರ್ತದೆ ನೋಡಿ, ತುಂಬ ಚಂದ ಉಂಟು ಜೀಗುಜ್ಜೆ. ಇಲ್ಲಿ ಜೀಗುಜ್ಜೆಯನ್ನು ಮಾಮಿ ಕಟ್ ಮಾಡಿ ಕೊಟ್ಟರು ನೋಡಿ. ಸೊ ಇದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ಇಟ್ಟಿದ್ದೇನೆ. ನಾನು ಮಸಾಲೆಯನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ. ಸಾಧಾರಣ ಇಷ್ಟು ಹುಣಸೆ ಹುಳಿಯನ್ನು ಹಾಕ್ಕೊಳ್ತೇನೆ ಇದಕ್ಕೆ. ಆಮೇಲೆ ಒಂಚೂರು ತೆಂಗಿನ ತುರಿಯನ್ನು ಹುರಿದು ಕೊಟ್ಟಿದ್ದರು ಮಾಮಿ. ಸೊ ಈ ತೆಂಗಿನ ತುರಿಯನ್ನು ತುರಿದಂತಹ ತೆಂಗಿನ ತುರಿಯನ್ನು ಸಹ ಇದಕ್ಕೆ ಹಾಕಿಕೊಳ್ತಾ ಇದ್ದೇನೆ ಈಗ. ಇಲ್ಲಿ ನಾನು ಮಿಕ್ಸಿಯಿಂದ ಮಸಾಲೆಯನ್ನು ಈ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಇದಕ್ಕೆ ನೀರನ್ನು ಸೇರಿಸ್ಕೊಂಡಿದ್ದೇನೆ. ಸೊ ಮಿಕ್ಸಿಯಲ್ಲಿ ನೀರಿರ್ತದಲ್ವ. ಇಲ್ಲಿ ನಾನು ಮಸಾಲೆಯನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಸೊ ಈ ಮಸಾಲೆಗೆ ಈಗ ಇಲ್ಲಿ ಕಟ್ ಮಾಡಿಟ್ಟಂತಹ ಜೀಗುಜ್ಜೆ ಉಂಟು ನೋಡಿ. ಸೊ ಇದು ದಿವಿ ಹಲಸು ಅಂತಲೂ ಹೇಳ್ತೇವೆ. ಸೊ ಇದನ್ನು ಇಲ್ಲಿಗೆ ಮಿಕ್ಸ್ ಮಾಡ್ಕೊಳ್ಳೋದು ಈಗ.
ಇಲ್ಲಿ ನಾನು ಜೀಗುಜ್ಜೆಯನ್ನು ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಸೊ ಇದು ಒಂದು ಕುದಿ ಬರಬೇಕು ಆ ಹೊತ್ತ. ಎಂತ ಐದು ಐದು ವರ್ಷ ಆರ್ ಡಿ ಆಗ್ತದೆ.
ಹಾ, ಆ ಆರ್ ಡಿ ಕಟ್ಟಿದ್ದು ಹಣ ಉಂಟಲ್ಲ, ಅದು ಇನ್ನೊಂದು ಐದು ವರ್ಷಕ್ಕೆ ನೀನು ಡಿಪಾಸಿಟ್ ಇಡು.
ಹಾಂ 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 ಹಾಂ
ಹತ್ತು ವರ್ಷ ಆಗ್ತದಲ್ಲ, ಆಮೇಲೆ ತೆಗೆದು ಬಂಗಾರ ಮಾಡು.
ಹಾಂ
ಒಂದು ಕಾಣ್ತದೆ ಮಾಡಿದ್ದು ಬಂಗಾರ.
ಹಾಂ
ಇಷ್ಟು ಹಣ ಇಟ್ಕೊಂಡು ಬಂಗಾರ ಮಾಡ್ಲಿಕ್ಕೆ ಆಗುದಿಲ್ಲ, ಗೊತ್ತಾಯ್ತಾ?
ಹಾಂ. ಇಲ್ಲಿ ಜೀಗುಜ್ಜೆ ಬೆಂದು ರೆಡಿಯಾಗಿ ಆಯಿತು ನೋಡಿ. ಸೊ ಅದಕ್ಕೀಗ ನಾನೊಂದು ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ಸೊ ಒಗ್ಗರಣೆಗೆ ಇಲ್ಲಿ ಬೆಳ್ಳುಳ್ಳಿ ಮತ್ತು ಸಾಸಿವೆಯನ್ನು ಮಾತ್ರ ಹಾಕಿದ್ದೇನೆ. ಸೊ ಅದನ್ನೀಗ ಇಲ್ಲಿಗೆ ಹಾಕಬೇಕು. ಸೊ ಇವತ್ತು ನಮ್ಮದು ಜೀಗುಜ್ಜೆದು ಬೆಂದಿ ರೆಡಿ ಆಯಿತು.